ಕರ್ನಾಟಕದ ಮಹಾಜನತೆಗೆ ನಮಸ್ಕಾರ. ನಾನು ನಿಮ್ಮ ತ್ಯಾಗರಾಜ್ ಅರಸ್. ಬಂಧುಗಳೇ, ಕಳೆದ ಮೂರು ವರ್ಷಗಳಿಂದ ಸ್ವಾರಸ್ಯ ಮಾಧ್ಯಮ ಅನ್ನುವಂಥ ಚಾನೆಲ್ನ ಶುರು ಮಾಡಿ ಅನೇಕ ರೀತಿಯ ಸಂದರ್ಶನಗಳನ್ನ, ಅನೇಕ ರೀತಿಯ ವಿಷಯಗಳನ್ನ ನಿಮ್ಮ ಮುಂದೆ ತರುವಂತ ಕೆಲಸನ ನಾನು ಮಾಡ್ತಾ ಇದ್ದೆ. ಸೊ ಇವತ್ತು ನಿಮ್ಮೊಂದಿಗೆ ಒಂದು ಬಿಗ್ ಅಪ್ಡೇಟ್ ನ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ವಿಷಯ ಏನಪ್ಪಾ ಅಂತಂದ್ರೆ, ಸ್ವಾರಸ್ಯ ನ್ಯೂಸ್ ಅನ್ನುವಂತ ಒಂದು ಸುದ್ದಿ ಮಾಧ್ಯಮನ ಶುರು ಮಾಡಿದೀವಿ ನಾನು ಮತ್ತೆ ನನ್ನ ಟೀಮ್. ಸೊ ಈ ಮಾಧ್ಯಮನ ಶುರು ಮಾಡ್ಬೇಕು ಅನ್ನೋದು ನಮ್ಮ ಒಂದು ತುಂಬಾ ದಿನದ ಒಂದು ಕನಸಾಗಿತ್ತು. ಅದರಂತೆ ಸಾಕಷ್ಟು ದಿನದಿಂದ ಈ ಒಂದು ಗ್ರೌಂಡ್ ವರ್ಕ್ ಅನ್ನೋದು ಶುರು ಆಗ್ತಿತ್ತು. ಇವತ್ತು ಅಂತಿಮವಾಗಿ ನಿಮ್ ಮುಂದೆ ಬಂದು ನಿಂತಿದ್ದೀವಿ. ಸೊ ಮುಖ್ಯವಾಗಿ ನಮ್ಮ ಮಾಧ್ಯಮದ ಉದ್ದೇಶ ಜನರ ಒಂದು ಕಷ್ಟ ಸುಖಗಳಿಗೆ ಕೈ ಜೋಡಿಸುವಂಥದ್ದು, ಮುಖ್ಯವಾಗಿ ಸಮಾಜದಲ್ಲಿ ನೊಂದಂತ ವ್ಯಕ್ತಿಗಳಿಗೆ ಧ್ವನಿಯಾಗುವಂಥದ್ದು, ಮತ್ತೆ ಯಾವ ಮುಲಾಜಿಲ್ಲದೆ ಸಮಸ್ಯೆಗಳ ವಿರುದ್ಧ ಗಟ್ಟಿಯಾದ ಧ್ವನಿಯನ್ನ ಎತ್ತುವುದು ನಮ್ಮ ಮಾಧ್ಯಮದ ಮೂಲ ಉದ್ದೇಶ ಆಗಿರ್ತದೆ. ಸತ್ಯದ ಪರ, ನ್ಯಾಯದ ಪರ ನಾವು ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರ್ತದೆ. ಸ್ವಾರಸ್ಯ ಮಾಧ್ಯಮ ಚಾನಲ್ ಶುರು ಮಾಡಿದಾಗ ನೀವೇನ್ ಪ್ರೀತಿ ವಿಶ್ವಾಸ ತೋರಿಸಿದ್ರಿ, ಅದೇ ರೀತಿ ಸ್ವಾರಸ್ಯ ನ್ಯೂಸ್ಗೂ ಕೂಡ ನಿಮ್ಮ ಪ್ರೀತಿ ವಿಶ್ವಾಸ ತೋರಿಸಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಕರ್ನಾಟಕದಾದ್ಯಂತ ನಡೆಯುವಂತ ವಿಷಯಗಳನ್ನು, ವಿಶ್ವದಾದ್ಯಂತ ನಡೆಯುವಂತ ವಿಷಯಗಳನ್ನ ನಿಮ್ ಮುಂದೆ ತರುವಂತ ಕೆಲಸನ ಇನ್ನು ಅತಿ ಶೀಘ್ರದಲ್ಲಿ ನಾನು ಮಾಡುವಂತ ಕೆಲಸ ಮಾಡ್ತಿದ್ದೀನಿ ವೀಕ್ಷಕರೇ. ಮಾಧ್ಯಮ ಕ್ಷೇತ್ರದಲ್ಲಿ ಒಂದಷ್ಟು ಏನಾದ್ರೂ ಹೆಸರು ಮಾಡಿದ್ರೆ ಅಥವಾ ಏನಾದ್ರೂ ಒಂದಷ್ಟು ಗುರುತಿಸ್ಕೊಳ್ಳುವಂತ ಕೆಲಸ ಮಾಡಿದ್ರೆ ದೇವರ ಕೃಪೆ ಜೊತೆಗೆ ನಿಮ್ಮ ಆಶೀರ್ವಾದ ನನಗೆ ಶ್ರೀರಕ್ಷೆಯಾಗಿ ನಿಂತಿದೆ ಅಂತ ನಾನು ಭಾವಿಸಿದ್ದೀನಿ ವೀಕ್ಷಕರೇ. ಸೊ ಅತಿ ಶೀಘ್ರದಲ್ಲಿ ಸುದ್ದಿ ಮಾಧ್ಯಮ ಶುರು ಮಾಡಿ ನಿಮ್ ಮುಂದೆ ಬರ್ತೀವಿ. ಕನ್ನಡಿಗರ ಒಂದು ಮಡಿಲಿಗೆ ನಮ್ಮ ಸ್ವಾರಸ್ಯ ನ್ಯೂಸ್ ನ ಹಾಕ್ತಿದೀವಿ. ಅದನ್ನ ಬೆಳೆಸುವಂತ ಒಂದು ಕರ್ತವ್ಯ ನಿಮ್ದು. ಆ, ಇಷ್ಟ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.